Yo, what's up guys, welcome back to my another new video. ಇವತ್ತು ನಾವು ಭಾರತದ ಅಂಧವಿಶ್ವಾಸ ಮಾತಿನ ಬಗ್ಗೆ ಮಾತಾಡೋದೇವಿ. ಸೊ ಎವ್ರಿ ಒನ್, ಅಂಧವಿಶ್ವಾಸ ಮಾತುಗಳಂದ್ರೇನು? ನಾವು ಒಂದಿಷ್ಟು ಮಾತನ್ನ ನೋಡಿನೂ ವಿಶ್ವಾಸ ಮಾಡ್ತೇವಿ, ಒಂದಿಷ್ಟು ಮಾತನ್ನ ನೋಡ್ಲಾರ್ದಂಗ ವಿಶ್ವಾಸ ಮಾಡ್ತೇವಿ. ನಾವು ನೋಡಿ ವಿಶ್ವಾಸ ಮಾಡು ಮಾತುಗಳು ಯಾವ್ಯಾವ ಅಂತೇಳಿ ಇವತ್ತು ನಾವು ಈ ವಿಡಿಯೋದಾಗ ನೋಡೋದೇವಿ.
तो चलिए शुरू करते हैं।
ವೆಲ್ ಗೈಸ್, ನಮ್ ಕಡೆ ಟೋಟಲಿ 4 ಅಂಧವಿಶ್ವಾಸ ಮಾತುಗಳದಾವು. ಅವು ಯಾವ್ಯಾವ ಅಂಧವಿಶ್ವಾಸ ಮಾತುಗಳಂತೇಳಿ ಇವತ್ತು ನಾವು ನೋಡೋಣ. ಅಂಧವಿಶ್ವಾಸ ನಂಬರ್ 1, ಹಾವು. ಹಾವು ಒಳಗ ಅಂತದ್ ಏನ್ ಅಂಧವಿಶ್ವಾಸ ಮಾತೈತಪ್ಪ ಅಂತೇಳಿ ನೀವು ಎಲ್ಲಾರು ಅಂತಿರ್ಬೇಕ. ಅದಕ್ಕಿಂತ ಮುಂಚೆ ನಾನು ನಿಮ್ಗೊಂದು ಸಣ್ಣ ಸ್ಟೋರಿ ಹೇಳ್ತೇನೆ ಕೇಳ್ರಿ. ನಮ್ಗ ಒಬ್ರು ಯಾರ ಕಾಡೊಳಗ ಬಿಟ್ಟು ಹೋಗ್ಬಿಡ್ತಾರ. ಕಾಡೊಳಗ ಬಹಳಷ್ಟು ಪ್ರಾಣಿಗಳದಾವ, ಕಾಡ್ ಪ್ರಾಣಿಗಳದಾವ. ಆ ಪ್ರಾಣಿಗಳಿಂದ ನಾವು ಉಳಿಬೇಕಂತೇಳಿ ನಾವು ಸಂಜೆ ಮಠ ಆ ಕಾಡಿಂದ ಹೊರಗೆ ಬರಾಕ ಚಟ್ಪಡಿಸ್ತೇವಿ. ಅದೇ ರೀತಿ ಸೇಮ್ ಒಂದಿಷ್ಟು ಮಂದಿ ಇದು ಹಾವನ್ನ ಸೋರ್ಸ್ ಆಫ್ ಇನ್ಕಮ್ ಅಂತೇಳಿ ಯೂಸ್ ಮಾಡ್ತಾರೆ. ಹೆಂಗಂದ್ರ ಒಂದಿಷ್ಟು ಮಂದಿ ಏನ್ ಮಾಡ್ತಾರಂದ್ರ ಹಾವನ್ನ ಒಂದ್ ತಟ್ಟಿ ಒಳಗೆ ಇಟ್ಕೊಂಡ ಅದನ್ನ ಮಾರ್ಕೆಟ್ ಒಳಗೆ ಒಯ್ತಾರ. ಒಯ್ದ ಹಾವನ್ನ ಓಪನ್ ಮಾಡಿ ಬಿಟ್ಟು ಬಿಡ್ತಾರೆ. ಬಿಟ್ಟ ಅಲ್ಲಿ ಮಂದಿನ ಪಬ್ಲಿಕ್ ಮಾಡಿರ್ತಾರ. ಆ ಪಬ್ಲಿಕ್ ನ ನೋಡಿ ಆ ಹಾವ ಏನು ಪೂರಾ ಹೆದರ್ ಬಿಡ್ತೈತಿ.
ये भगवान क्या जुल्म है।
ಸೊ ಅವ ಏನ್ ಪುಂಗಿ ಏನ್ ಬಾರಸ್ತಾನಲ್ಲ, ಹಾವು ಅದನ್ನ ನೋಡಿ ನೋಡ್ತಾ ಇರ್ತೈತೆ. ಅದನ್ನ ನೋಡ್ತಾನ, ಅದು ಹಂಗ ರೊಟೇಟ್ ಆಕೈತಿ. ಮಂದಿ ಏನ್ ತಿಳ್ಕೊತಾರ, ಜನ ಏನ್ ತಿಳ್ಕೊತಾರ ಅಂದ್ರ ಈ ಹಾವು ಡಾನ್ಸ್ ಮಾಡಾಕ್ ಕುಂತೈತ್ ನೋಡ ಅಂತ ತಿಳ್ಕೊತಾರ. ಅದ್ ಸಂಬಂಧ ಇದ್ರ ಮ್ಯಾಗ ಮಂದಿದ ಬಾಳ ಅಂಧವಿಶ್ವಾಸ ಆಕೈತಿ. ಯಾಕಂದ್ರ ಹಾವು ಫಸ್ಟ್ ಆಫ್ ಆಲ್ ಆ ಹಾವಿಗೆ ಕಿವಿ ಕೇಳ್ತೈತಿ, ಆದ್ರ ಅದ್ರದ್ದು ಕಿವಿ ಇರೋಂಗಿಲ್ಲ, ಹೊರ ಕಿವಿ ಇರುದಿಲ್ಲ, ಒಳ ಕಿವಿ ಇರ್ತೈತಿ. ಸೊ ಗೈಸ್, ನಾನು ಗೂಗಲ್ದಾಗ ಸರ್ಚ್ ಮಾಡೀನಿ ಇಲ್ಲಿ snake can hear sound. Snake ಹಾವು ಏನ್ ಕಿವಿ, ಹಾವಿನ ಕಿವಿ ಕೇಳ್ತೈತೆ ಏನಿಲ್ಲ ಅಂತ ನಾ ಸರ್ಚ್ ಮಾಡೀನಿ. ಇಲ್ಲಿ ಏನ್ ಬಂದೈತೆ ಅಂತ ಹೇಳ್ತೇನೆ ನೋಡ್ರಿ. Snake do not have external ear. ಹಾವಿಗೆ ಹೊರ ಕಿವಿ ಇಲ್ಲ, but they have all the part of the inner ear. ಆದ್ರ ಅದ ಒಳ ಕಿವಿ ಐತೆ, ಅದಕ್ಕ ಕಿವಿ ಕೇಳ್ತೈತಿ, ಆದ್ರ ಸ್ವಲ್ಪ ಪ್ರಮಾಣದಾಗ ಕಿವಿ ಕೇಳ್ತೈತಿ. ಸೊ ಇದ್ರೊಳಗ ನೀವು ಅಂಧವಿಶ್ವಾಸ ಏನೈತೆ ಅಂತ ತಿಳ್ಕೊತಿರ್ಬೋದ. ಆದ್ರೆ ಇದ್ರೊಳಗ ಅಂಧವಿಶ್ವಾಸ ಏನೈತೆ ಅಂದ್ರ ಹಾವು ಡಾನ್ಸ್ ಮಾಡ್ತೈತೆ ಅಂತ ಹೇಳ್ತಾರ. ಹಾವು ಡಾನ್ಸ್ ಮಾಡುದಿಲ್ಲ, ಯಾಕಂದ್ರ ಅದು ಜನಾನ ಮತ್ತ ಅದೇನೋ ಪುಂಗಿ ಬಾರ್ಸಾ ಕುಂತಿರ್ತಾನಲ್ಲ, ಅದನ್ನ ನೋಡಿ ಅದ ರೊಟೇಟ್ ಹಾಕುಂತಿರ್ತೈತೆ ಅಷ್ಟ, ಮತ್ತೇನಿಲ್ಲ. ಇದೊಂದು ಅಂಧವಿಶ್ವಾಸ.
A few moments later.
Well guys, ಅಂಧವಿಶ್ವಾಸ ನಂಬರ್ 2, ಹೋರಿ. ಹೋರಿ ಒಳಗ ಅಂತದ ಏನ್ ಅಂಧವಿಶ್ವಾಸ ಐತಿ ನೀವು ಅಂತಿರ್ಬೋದು. ಅದಕ್ಕಿಂತ ಮುಂಚೆ ನಾನು ನಿಮ್ಗೊಂದು ಚಿಕ್ಕ ಸ್ಟೋರಿ ಹೇಳ್ತೇನೆ ಕೇಳ್ರಿ. ನಿಮ್ಗ ಒಂದ್ ಸ್ಟೋರಿ ಪದೇ ಪದೇ ಹೇಳೋದಿಂತ್ರ ಇರಿಟೇಟ್ ಆಕೈತಿ, ಹೌದಲ್ಲ? ಒಮ್ಮೆ ಹೇಳಿದ್ರೆ ನೀವು ನಗ್ತೀರಿ, ಅದನ್ನ ಪದೇ ಪದೇ ಹೇಳಿದ್ರೆ ನೀವು ಇರಿಟೇಟ್ ಆಕೀರಿ.
अरे कहना क्या चाहते हो?
ಆದ್ರ ಜನ ಏನ್ ತಿಳ್ಕೊಂಡಾರ ಅಂದ್ರ ರೆಡ್ ಕಲರ್ ತೋರ್ಸುದಿಂತ್ರ ಹೋರಿ ಹಾಯಕ್ ಬರ್ತದ ಅಂತ ತಿಳ್ಕೊಂಡಾರ.
ಅದಕ್ಕೆ ರೆಡ್ ಕಲರ್ ತೋರ್ಸೋದಿಂತ್ರ ಹಾಯ ಬರೋಂಗಿಲ್ಲ. ಅದಕ್ಕೆ ಪದೇ ಪದೇ ಆ ಕಲರ್ನ ಏನ ತೋರ್ಸ್ತಾ ಇರ್ತಾರಲ್ಲ, ಆ ಕಲರ್ ಡಾರ್ಕ್ ಇರೋದ್ರಿಂತ ಅದನ್ನ ನೋಡಿ ಅದಕ್ಕೆ ಇರಿಟೇಟ್ ಆಕೈತಿ. ಸೊ ಅದ್ರ ಸಂಬಂಧ ಅದು ಹಾಯ ಬರ್ತೈತಿ. ಸೊ ಇಲ್ಲೂ ಒಂದು ಅಂಧವಿಶ್ವಾಸ ಕ್ಲಿಯರ್ ಆತ. ಅಂಧವಿಶ್ವಾಸ ಏನಂದ್ರಪ್ಪ, ಇಲ್ಲೇ ರೆಡ್ ಕಲರ್ ತೋರ್ಸೋದಿಂತ್ರ ಹೋರಿ ಹಾಯ ಬರ್ತೈತೆ ಅಂತಾರ. ರೆಡ್ ಕಲರ್ ತೋರ್ಸೋದಿಂತ್ರ ಹಾಯ ಬರೋಂಗಿಲ್ಲ, ಯಾಕಂದ್ರೆ ಹೋರಿಗೆ ರೆಡ್ ಕಲರ್ ಕಾಣುದೇ ಇಲ್ಲ. ಸೊ ಗೈಸ್, ಈಗ ನಾನು ಇಲ್ಲಿ ಗೂಗಲ್ದಾಗ ಸರ್ಚ್ ಮಾಡೇನಿ, ಏನಂದ್ರೆ "Bulls can see colour", bulls ಯಾವ ಕಲರ್ ನೋಡ್ತೈತೆ ಅಂತೇಳಿ ನಾ ಸರ್ಚ್ ಮಾಡೇನಿ ಇಲ್ಲಿ. ಅಲ್ಲಿ ಏನು ಬಂದೈತಂದ್ರೆ "Can only see yellow, green, blue and violet colour." Yellow ಮತ್ತು ಬ್ಲೂ ಮತ್ತು ವೈಲೆಟ್ ಕಲರ್ ಅಷ್ಟೇ ನೋಡ್ತೈತಿ. ಅದನ್ನ ಬಿಟ್ಟು ಬಾಕಿ ಯಾವ ಕಲರು ಹೋರಿ ನೋಡುದಿಲ್ಲ.
1 hour later.
ಅಂಧವಿಶ್ವಾಸ ನಂಬರ್ 3, ಹಾವು ಮತ್ತು ಅಡಿಕೆ ಬೆಟ್ಟ. ಹಾವು ಮತ್ತು ಅಡಿಕೆ ಬೆಟ್ಟ, ಇದ್ರೊಳಗೆ ಅಂಧವಿಶ್ವಾಸ ಏನಪ್ಪಾ ಅಂತ ನೀವು ಅಂತಿರ್ಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಊರಾಗ ನಮ್ಮ ಅಮ್ಮಾರ ಇದ್ರ ಬಗ್ಗೆ ಒಂದು ನನ್ನ ಕಥೆ ಹೇಳಿದ್ರಿ. ಏನಂದ್ರೆ, ಹಾವು ಮತ್ತು ಅಡಿಕೆ ಬೆಟ್ಟ ಒಂದ್ ದಿವ್ಸ ಎಲ್ಲಿ ಹೊಂಟಿದ್ವಂತ. ಹೋಗು ಮುಂದ ಅವಾಗ ಹಾವ್ಗ ಕಾಲಿದ್ವಂತ, ಅಡಿಕೆ ಬೆಟ್ಟಾಗ ಕಣ್ಣಿದ್ವಂತ.
क्या कर रहा है यार तू? मतलब मजाक है क्या?
ಅಡಿಕೆ ಬೆಟ್ಟ ಏನಂತಂದ್ರ, ನಿನ್ನ ಕಾಲದವ್ ನೀ ಎಷ್ಟು ಸ್ಪೀಡ್ ನಡಿತಿ ನೋಡ ಅಂತ ಹೇಳ್ತದಂತ. ಆದ್ರ ಹಾವ್ ಅಂತದಂತ, ನಿನ್ನ ಕಣ್ಣದವ್ ನೀನು ನಡಿತಿ ನೋಡ ಅಂತ ಹೇಳ್ತದಂತ, ನೀನ್ ನೋಡ್ತಿ ನೋಡ ಅಂತ ಹೇಳ್ತದಂತ. ಆದ್ರ ಎರಡು ಮಾತಾಡ್ಕೋತಾವಂತ. ನಿನ್ ಕಾಲ್ ನನಗ್, ಅಡಿಕೆ ಬೆಟ್ಟ ಏನಂತಂದ್ರ, ನಿನ್ನ ಕಾಲ್ ನನಗ್ ಕೊಡ ಅಂತೈತಂತ ಹಾವಿಗೆ. ಹಾವ್ ಏನಂತಂದ್ರ, ನಿನ್ನ ಕಣ್ಣು ನನಗ್ ಕೊಡ ಅಂತ ಹೇಳ್ತದಂತ. ಸೊ ಅವೆರಡು ಎಕ್ಸ್ಚೇಂಜ್ ಮಾಡ್ತಾವಂತ. ಇದು ಫೇಕ್ ಏನು ರಿಯಲ್ ನನಗೆ ಗೊತ್ತಿಲ್ಲ, ಇದು ನಾನು ನಿಮ್ಮ ಮ್ಯಾಗ ಬಿಡ್ತೇನೆ. ಸೊ ನನಗೆ ಇದು ರಿಯಲ್ ಅಂಡ್ ಫೇಕ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
2,000 years later.
ಅಂಧವಿಶ್ವಾಸ ನಂಬರ್ 4 ಏನಪ್ಪಾ ಅಂದ್ರ, ಕೂದ್ಲ ಕಟಿಂಗ್ ಮಾಡ್ಸ್ಕೊಂಡ್ ಬಂದಾಗ ನೀವು ಮನಿಗೆ ಹೋದಾಗ ನಿಮ್ಗೆ ಇದೆಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಏನಂದ್ರೆ, ಎಲ್ಲಾರು ಮನಿಗೆ ಹೋಗ್ಬಿಟ್ಲೆ ಆ ಮುಖ ತೊಳ್ಕೊಂಬಾಪ ಒಳಗ, ಇಲ್ಲಾಂದ್ರೆ ಒಳಗ ಜಿರ್ಲೆ ಅಕ್ಕಾವ ಅಂತ ಹೇಳ್ತಾರೆ, ಕಾಕ್ರೋಚಸ್ ಅಕ್ಕಾವ ಅಂತ ಹೇಳ್ತಾರೆ. ಇದೇನು ರಿಯಲ್ ಅಂಡ್ ಫೇಕ್ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಯಾಕೆ ಹೇಳ್ತಾರಂದ್ರೆ, ನಾವು ಕಟಿಂಗ್ ಏನ್ ಮಾಡ್ಸ್ಕೊಂಡ್ ಬಂದಿರ್ತೀವಲ್ಲ ಕೂದ್ಲಾನ, ಅದು ಏನ್ರ ನಾವು ಹಂಗ ಬೈ ಚಾನ್ಸ್ ಸ್ನಾನ ಮಾಡ್ಲಾರ್ದ ಹಂಗ ಒಬ್ಬೊಮ್ಮೆ ಹೊಟ್ಟೆ ಹಸ್ತಿರ್ತೈತಿ, ಊಟ ಮಾಡಕ್ ಕುಂತಿರ್ತೇವಿ, ಆ ಕೂದ್ಲ ಉದುರಿ ಏನ್ರ ಊಟದೊಳಗೆ ಬೀಳ್ಬೋದು ಅಂತೇಳಿ ಮನಿಯೊಳಗೆ ಹೇಳಿರ್ತಾರೆ. ಅದ್ರ ಸಂಬಂಧ ಸ್ನಾನ ಹೊರಗೆ ಹೋಗಿ ಸ್ವಲ್ಪ ಮುಖ ಅದು ತೊಳ್ಕೊಂಬಾಪ ಅಂತ ಹೇಳ್ತಾರೆ. ವೆಲ್ ಎವ್ರಿವನ್, ಇವತ್ತಿನ ನಿಮ್ಗೆ ನಮ್ಮ ನಾಲ್ಕು ಅಂಧವಿಶ್ವಾಸ ಮಾತುಗಳು ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡ್ರಿ ಮತ್ತು ನಿಮ್ಮ ಫ್ರೆಂಡ್ಸ್ಗದು ಈ ವಿಡಿಯೋ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ವಿಡಿಯೋ ಬರೋ ಮಟ್ಟ ಟೇಕ್ ಕೇರ್, ಬಾಯ್.